ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವಧು ಧಾರಾವಾಹಿಯ ನಲವತ್ತೊಂದನೇ ಎಪಿಸೋಡಿಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ please to subscribe and support. Bhoomika ಅವ್ರು ಹೇಳ್ತಾರೆ, ಅಯ್ಯೋ ಅಕ್ಕ ನಾನು ತಮಾಷೆ ಮಾಡಿದ್ದು, ನೀನು ಗರ್ಟ್ ಮಾಡಬೇಕು ಅಂತ ನಾನೇನು ಹೇಳಿಲ್ಲ ಅಂತ. ವಧು ಅವ್ರು ಅದಕ್ಕೆ ಹೇಳ್ತಾರೆ, ಏನಿಲ್ಲ ಬಿಡು ಭೂಮಿಕಾ, ನೀನು ಕರೆಕ್ಟಾಗಿ ಹೇಳಿದ್ಯಾ, ಹಂಗಂತ ನೀನು ನಂತರ ಆಗ್ಬೇಡ ಭೂಮಿಕಾ, ಹಂಗಂತ ಲೈಫಲ್ಲಿ ಯಾರು ಸಿಗ್ತಾರೆ ಅವ್ರನ್ನೇ ಮದುವೆ ಆಗ್ಬೇಡ, because ಲೈಫಲ್ಲಿ ಏನಾಗುತ್ತೆ ಅದನ್ನ ನೀನೊಬ್ಬಳೇ ಫೇಸ್ ಮಾಡಬೇಕಾಗುತ್ತೆ ಅದಕ್ಕೇನೆ ಅಂತ. ಅದಕ್ಕೆ ಭೂಮಿಕಾ ಅವ್ರು ಹೇಳ್ತಾರೆ, ಅಕ್ಕ ನಿನಗೆ ಅಳು ತರಿಸ್ಬೇಕು ಅಂತ ಯಾವುದೇ ಕಾರಣಕ್ಕೂ ನಾನು ಈ ಥರ ಮಾಡಲಿಲ್ಲ ಅಕ್ಕ, ಸಾರಿ ಕಣೆ ಅಂತ ಹೇಳ್ತಾರೆ. ಅದಕ್ಕೆ ವಧು ಅವ್ರು ಹೇಳ್ತಾರೆ, ನೋಡು ಭೂಮಿ, ಓದೋ ಟೈಮ್ನಲ್ಲಿ ಚೆನ್ನಾಗಿ ಓದ್ಕೋ, ಫೋನ್ನ ಕಮ್ಮಿ ಯೂಸ್ ಮಾಡು, ನೀನು ಲೈಫಲ್ಲಿ ಚೆನ್ನಾಗಿ ಓದ್ಬಿಟ್ಟು ನೀನು ಸೆಟಲ್ ಆದರೆ ನೀನು ಲೈಫಲ್ಲಿ ಹೆಂಗೆ ಬೇಕಾದ್ರೂ ಇರ್ಬೋದಲ್ವಾ. ಸರಿ, ಜಾಸ್ತಿ ತಲೆ ಕೆಡ್ಸ್ಕೊಬೇಡ, ನಾಳೆ ಎಕ್ಸಾಮ್ ಇದೆ ಅಲ್ವಾ, ಹೋಗಿ ಓದ್ಕೊ ಅಂದ್ಬಿಟ್ಟು ವಧು ಅವ್ರು ಹೊರಡ್ತಾರೆ. ವಧು ಅವ್ರು ಹೋದ್ಮೇಲೆ ಭೂಮಿಕಾ ಅವರು ಛೇ ಅಕ್ಕನ ಬಗ್ಗೆ ಈ ರೀತಿ ಮಾತಾಡಬಾರ್ದಿತ್ತು ಅಂತ ಫೀಲ್ ಮಾಡ್ಕೋತಿರ್ತಾರೆ. ಪ್ರಿಯಾಂಕಾ ಅವ್ರಿಗೆ ಎಚ್ಚರ ಆಗುತ್ತೆ. ಎದ್ಬಿಟ್ಟು ಸಾರ್ಥಕ್ ಅವ್ರಿಗೆ ಹೇಳ್ತಾರೆ, what A surprise Sarthak, ನಿನ್ನೆ ನೈಟಿಂದನೂ ನೀನು ಹಿಂಗೆ ಕೂತಿದ್ಯಾ, ನೀನು ಹೀಗೆ ಕೂತು ಕೂತು ಕಲ್ಲಾದರೆ ಏನು ಚೆನ್ನಾಗಿರುತ್ತೆ ಅಲ್ವಾ ಸಾರ್ಥಕ್, ಈ ಕಲ್ಲನ್ನು ನಾನು ದಿನ ದೇವ್ರು ಅಂದ್ಕೊಂಡು ನೈವೇದ್ಯ ಮಾಡಿ ಪೂಜೆ ಮಾಡ್ತೀನಿ, ಏನಂತೀಯಾ? ಪರವಾಗಿಲ್ವೇ, ನಾನು ಕೊಟ್ಟಿರೋ ಎಚ್ಚರಿಕೆಗೆ ನಿದ್ದೆ ಬರದೆ ಮನಸ್ಸಲ್ಲಿರೋ ಗಾಯ ಆರ್ದೆ ಹಾಗೆ ಕೂತಿದ್ಯಾ ನೀನು. ದಿನ ಈ ಸೈಲೆನ್ಸ್ನ ಕಂಟಿನ್ಯೂ ಮಾಡು ಸಾರ್ಥಕ್, ಆಗ ನಮ್ಮಿಬ್ಬರ ಮಧ್ಯೆ ವೈಲೆನ್ಸೇ ಬರಲ್ಲ. ಬಟ್ ಡಿಸಿಷನ್ ನಂದೇ ಆಗಿರುತ್ತೆ, ಬೆಟರ್ ರಿಮೆಂಬರ್. ವಧು ಅವರಪ್ಪ ಇಲ್ಲಿ ಕಾಲಲ್ಲಿ ಮಾತಾಡ್ತಿದ್ದಾರೆ, ಏನು ಹತ್ತು ಗಂಟೆಗೆ ಮನೆಗೆ ಬರ್ತೀರಾ ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಡು? ಓಕೆ ಬನ್ನಿ ಬನ್ನಿ, ಮೊದಲು ನಾನು ಈ ವಿಷಯನ ವಧುಗೆ ತಿಳಿಸ್ತೀನಿ ಅಂತ ಹೇಳ್ತಾರೆ. ಶೋಭಾ ಅವ್ರು ಕೇಳ್ತಾರೆ, ಏನು ಶಂಕರ ತುಂಬ ಖುಷಿಯಾಗಿದೆಯಾ ಅಂತ. ಅದಕ್ಕೆ ಶಂಕರ್ ಅವ್ರು ಹೇಳ್ತಾರೆ, ಏ ಸುಮ್ಮನಿರಕ, ಫಸ್ಟು ನಾನು ಈ ಸಿಹಿ ಸುದ್ದಿನ ವಧುಗೆ ತಿಳಿಸ್ಬೇಕು, ವಧು ವಧು ಎಲ್ಲಿದ್ಯಾ ಅಂತ ಕರೀತಾರೆ. ವಧು ಅವರು ಏನಾಯ್ತಪ್ಪ ಅಂತ ಕೇಳ್ತಾರೆ. ಶಂಕರ್ ಅವರು ಸುಜಿತ್ ಅವರು ಮನೆಗೆ ಬರ್ತಿದ್ದಾರಂತಮ್ಮ ಹತ್ತು ಗಂಟೆಗೆ ಅವ್ರ ಅಪ್ಪ ಅಮ್ಮನ ಕರ್ಕೊಂಡು ಅಂತ ಹೇಳ್ತಾರೆ. ಅದಕ್ಕೆ ಶೋಭಾ ಅವ್ರು ಹೇಳ್ತಾರೆ, ಅಲ್ಲೇ ಅಮ್ಮ ನಿನಗೆ ಇಷ್ಟೊಂದು ಖುಷಿ ವಿಷಯ ಹೇಳ್ತಿದ್ದಾನೆ ನಿಮ್ಮಪ್ಪ, ಬಾಯಿ ತುಂಬ ನಗಲ್ವೆಲೆ ನೀನು ಅಂತ. ಅದಕ್ಕೆ ಗೀತಾ ಅವ್ರು ಹೇಳ್ತಾರೆ, ನಾನು ಮದುವೆ ಆಗಿ ಬಂದಾಗ್ಲಿಂದನೂ ಎಷ್ಟೇ ಸಂತೋಷ ಸಂಭ್ರಮ ಇದ್ರೂ ಇವಳು ಮುಖದಲ್ಲಿ ಇಷ್ಟೇನೇ ನಗು ಅಂತ ಹೇಳ್ತಾರೆ. ಅದಕ್ಕೆ ವಧುವ್ರ ಚಿಕ್ಕಪ್ಪ ಹೇಳ್ತಾರೆ, ವಧು ಮುಖದಲ್ಲಿ ಇಷ್ಟಾರು ಸಂತೋಷ ಇದೆಯಲ್ಲ, ನಿಂತರ ಯಾವಾಗಲೂ ಮುಖ ಗಂಟಾಕೊಂಡಿರಲ್ಲ ಅಂತ. ಅದಕ್ಕೆ ಶಂಕರ್ ಅವ್ರು ಹೇಳ್ತಾರೆ, ನನ್ನ ಮಗಳು ಮುಖದಲ್ಲಿ ಖುಷಿ ಇಲ್ಲದೆ ಇರ್ಬೋದು, ಆದರೆ ಮನಸ್ಸಲ್ಲಿ ತುಂಬಾನೇ ಈ ಮದುವೆ ಬಗ್ಗೆ ಸಂತೋಷ ಇದೆ ಅಂತ. ಸುಜಿತ್ ಅವರು ಅವ್ರ ತಂದೆ ತಾಯಿನ ಕರ್ಕೊಬರೋದ್ರಿಂದ ಅವರಿಗೆ ತಿನ್ನಕ್ಕೇನಾದ್ರೂ ವ್ಯವಸ್ಥೆ ಮಾಡಿಬಿಡಿ, ನೀನು ಮತ್ತೆ ದೇವಕಿ ಸೇರ್ಕೊಂಡು ಗೀತಾ ಅಂತ ಹೇಳ್ತಾರೆ. ಅದಕ್ಕೆ ಗೀತಾ ಅವ್ರು ಹೇಳ್ತಾರೆ, ಇಂಥ ಟೈಮ್ನಲ್ಲಿ ಏನಿದೆ ಏನಿಲ್ಲ ಅಂತ ನೋಡ್ಬೇಕಲ್ಲ ಬಾವ ಅಂತ. ಅದಕ್ಕೆ ವಧು ಅವ್ರ ಚಿಕ್ಕಪ್ಪ ಹೇಳ್ತಾರೆ, ಏನ್ ಬೇಕು ಹೇಳು ನಾನು ತಗೋಬರ್ತೀನಿ ಅಂತ. ಅದಕ್ಕೆ ಗೀತಾ ಅವ್ರು ಹೇಳ್ತಾರೆ, ನಿಮ್ಮ ಹತ್ರ ಜೇಬಲ್ ಕಾಸಿದ್ಯಾ ಅಂತ. ಶಂಕರ್ ಅವ್ರು ಹೇಳ್ತಾರೆ, ದುಡ್ಡಿನ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ, ನಾನು ಕೊಡ್ತೀನಿ ಅಂತ. ಅದಕ್ಕೆ ಶೋಭಾ ಅವ್ರು ಹೇಳ್ತಾರೆ, ಶಂಕರ ದುಡ್ಡನ್ನ ನೋಡಿ ಮಾಡಿ ಖರ್ಚು ಮಾಡೋ, ಮುಂದೆ ತುಂಬಾ ಖರ್ಚಿರುತ್ತೆ, ಸುಮ್ಮನೆ ದುಡ್ಡನ್ನ ಪೋಲ್ ಮಾಡಬೇಡ ಅಂತ. ಅದ್ರಲ್ಲೋ ನೀನ್ ಹಿರಿ ಮಗಳು ಮದುವೆ ಅಂದ್ರೆ ತುಂಬಾ ಕುಣ್ಕೊಂಡು ಕುಣ್ಕೊಂಡು ಖರ್ಚು ಮಾಡ್ತೀಯಾ, ಹಿಂದೆ ಮುಂದೆ ಏನು ನೋಡೋದೇ ಇಲ್ಲ, ಸ್ವಲ್ಪ ಜಾಗ್ರತೆಯಾಗಿರಪ್ಪ ಅಂತ. ಅದಕ್ಕೆ ಶಂಕರ್ ಅವ್ರು ಹೇಳ್ತಾರೆ, ಇದೊಂದು ವಿಷಯದಲ್ಲಿ ನೀನು ನನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಅಕ್ಕ, ನನ್ನ ಮಗಳು ಮದುವೆನ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ದಾಮ್ ಧೂಮಾಗಿ ಮಾಡ್ತೀನಿ ಅಂತ. ಇವತ್ತಿಂದ ನಾನು ಕಾಲ್ಗೆ ಚಕ್ರ ಕಟ್ಕೊಂಡು ಓಡಾಡ್ತೀನಿ. ಗಂಡನ ಕಡೆಯವ್ರು ಬಂದು ಹೋದ ತಕ್ಷಣ ಮದುವೆ ಛತ್ರದಿಂದ ಹಿಡಿದು ದಿನಸಿ ಬಟ್ಟೆ ಎಲ್ಲದಕ್ಕಿಂತ ಹೆಚ್ಚಾಗಿ ತಾಲಿ ಸರ ತೆಗಿತೀನಿ, ಯಾಕಂದ್ರೆ ಚಿನ್ನದ ಬೆಲೆ ಗಗನಕ್ಕೆ ಏರ್ತಿದೆ. ಅದಕ್ಕೆ ಗೀತಾ ಅವ್ರು ಹೇಳ್ತಾರೆ, ಲೋ ಶಂಕರ, ನೀನು ಹೆಂಡ್ತಿದ್ದು ಅವಲಕ್ಕಿ ಸರ ಇದೆಯಲ್ಲ ಅದನ್ನು ವಧುಗೆ ಹಾಕು ಅಂತ. ಅದಕ್ಕೆ ಶಂಕರ್ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ಹಳೆ ಒಡವೆಗಳು ಯಾವುದು ನನ್ನ ಮಗಳಿಗೆ ಹಾಕಲ್ಲ, ಎಲ್ಲ ನಾನು ಹೊಸ ಒಡವೆಗಳೇ ಮಾಡಿಸೋದು, ಏನಂತೀಯ ಮಗಳೇ ಅಂತಾರೆ. ಸರಿ ಮಗಳೇ, ಅವ್ರು ಬರೋಷ್ಟ್ರಲ್ಲಿ ನೀನು ಅಚ್ಚುಕಟ್ಟಾಗಿ ರೆಡಿ ಆಗ್ಬಿಡು ಅಂತ ಶಂಕರ್ ಅವರು ಹೇಳ್ತಾರೆ. ಅಷ್ಟರಲ್ಲಿ ಕಮಲಮ್ಮ ಅವ್ರು ಬರ್ತಾರೆ. ಏನು ಎಲ್ಲರೂ ತುಂಬ ಒಳ್ಳೆ ಸಂಭ್ರಮದಲ್ಲಿದ್ದೀರಾ ಅಂತ ಕೇಳ್ತಾರೆ. ಅಷ್ಟರಲ್ಲಿ ಶಂಕರ್ ಅವ್ರು ಹೇಳ್ತಾರೆ, ಹೌದು ಕಮಲಮ್ಮ ಅವರೇ, ನಮ್ಮ ವಧುಗೆ ಮದುವೆ ಫಿಕ್ಸ್ ಆಗಿದೆ ಅಂತ. ಅದಕ್ಕೆ ಕಮಲಾ ಅವ್ರು ಹೇಳ್ತಾರೆ, ಆಯ್ತಲ್ಲ ಇನ್ನು ಅಲ್ಲಿಗೆ ನನ್ನ ಮದುವೆ ಕತೆ ಮುಗ್ದೋಗುತ್ತೆ ಅನ್ಸುತ್ತೆ. ಅದಕ್ಕೆ ಶಂಕರ್ ಅವರು, ಅಯ್ಯೋ ಹಾಗೆ ಕೇಳ್ತೀರಾ ಅಂತಾರೆ. ಅದಕ್ಕೆ ಕಮಲಮ್ಮ ಅವ್ರು ಹೇಳ್ತಾರೆ, ಮತ್ತೇನ್ರಿ ನಿಮ್ಮ ಎರಡನೇ ಮಗಳಿಗೆ ಮದುವೆ ಕೊಟ್ಟಿರೋ ನಕ್ಲೆಸ್ನ ವಾಪಸ್ ಕೊಡೋದ್ರ ಬಗ್ಗೆ ಚಿಂತೆ ಮಾಡೋದು ಬಿಟ್ಟು ಮೊದಲನೇ ಮಗಳದ್ದು ಮದುವೆ ಮಾತುಕತೆಗೆ ಹೊರಟಿದ್ದೀರಲ್ಲ, ನಿಮ್ಮ ಬುದ್ಧಿಗೆ ಏನು ಹೇಳ್ಬೇಕು ಅಂತ ಹೇಳ್ತಾರೆ. ಮತ್ತೆ ನನ್ನ ಎಮ್ ಆರ್ ಸಿ ನಿಮ್ಮ ಮಗಳಿಗೆ ಮದುವೆಗೆ ನನ್ನ ಒಡವೆನೇ ಹಾಕ್ಬೇಕು ಅಂತ ಪ್ಲ್ಯಾನ್ ಗಿನ್ನಿದ್ಯೋ ಏನು ಅಂತ. ಅದಕ್ಕೆ ವಧು ಅವ್ರು ಹೇಳ್ತಾರೆ, ಪ್ಲೀಸ್ ಈಗೆಲ್ಲ ಮಾತಾಡಬೇಡಿ ಕಮಲಾ ಆಂಟಿ, ನನ್ನ ಮದುವೆ ವಿಚಾರಕ್ಕೂ ನಿಮ್ಮ ಒಡವೆಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ, ಮನ್ಸಿಗೆ ಬಂದಂಗೆಲ್ಲ ಮಾತಾಡಬೇಡಿ. ಅದಕ್ಕೆ ಕಮಲಾ ಅವ್ರು ಹೇಳ್ತಾರೆ, ಮತ್ತೆ ಇಷ್ಟೊಂದು ಮಾತಾಡೋಳು ನನ್ನ ಒಡವೆನ ತಂದು ಬಿಸಾಕು ಅಂತ ಹೇಳ್ತಾರೆ. ಅದಕ್ಕೆ ವಧು ಅವ್ರು ಹೇಳ್ತಾರೆ, ಒಂದು ನಿಮಿಷ ಇರಿ, ನಿಮ್ಮ ಒಡವೆನ ನಮ್ಮ ಭಾವ ತಂದು ಬಿಡಿಸಿ ಇಟ್ಟಿದ್ದಾರೆ ಅಂತ ಹೇಳ್ತಾರೆ. ವಧು ಅವರು ಮೇಲ್ಗಡೆ ರೂಮ್ಗೆ ಒಡವೆ ತರಕ್ಕೆ ಹೋಗ್ತಾರೆ. ಸಹನಾ ಅವ್ರನ್ನ ಕೇಳ್ತಾರೆ, ಸಹನಾ ಸಚಿನ್ ಭಾವ ಎಲ್ಲಿ ಅಂತ ಕೇಳ್ತಾರೆ. ಅದಕ್ಕೆ ಸಹನಾ ಅವರು ಅವ್ರ ಮನೇಲಿ ಇಲ್ಲ, ನೆನ್ನೆನೆ ಅಫಿಷಿಯಲ್ ಟೂರ್ ಹೋಗಿದ್ದಾರೆ ಅಂತ. ಅದಕ್ಕೆ ವಧು ಅವ್ರು ಸಹನಾ ಅವ್ರನ್ನ ಕೇಳ್ತಾರೆ, ಭಾವ ಏನಾದರೂ ಕಮಲಾ ಆಂಟಿ ನಕ್ಲೆಸ್ ಕೊಟ್ರಾ ಅಂತ. ಅದಕ್ಕೆ ಸಹನಾ ಅವರು ಇಲ್ವಲ್ಲ ಅಂತ ಹೇಳ್ತಾರೆ. ಇಲ್ಲಿ ಯಶೋಮತಿ ಅಮ್ಮ ಈಗಾಗಲೇ ಎದ್ದು ಶ್ಲೋಕ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಸಾರ್ಥಕ್ ಅವರು ಡೋರ್ ಓಪನ್ ಮಾಡಿ ಬರ್ತಾರೆ. ಗುಡ್ ಮಾರ್ನಿಂಗ್ ಅಮ್ಮ ಅಂತಾರೆ. ಅದಕ್ಕೆ ಯಶೋಮತಿ ಅಮ್ಮ ಗುಡ್ ಮಾರ್ನಿಂಗ್ ಸಾರ್ಥಕ್ ಅಂತಾರೆ. ಯಶೋಮತಿ ಅಮ್ಮ ಕೇಳ್ತಾರೆ, ಏನ್ ಸಾರ್ಥಕ್ ಇಷ್ಟು ಬೇಗ ಆಫೀಸಿಗೆ ರೆಡಿ ಆಗ್ಬಿಟ್ಟಪ್ಪ ಅಂತ. ಅದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ಇಲ್ಲ ಅಮ್ಮ, ಯಾಕೋ ನನ್ನ ದೇವ್ರನ್ನ ನೋಡಬೇಕು ಅನ್ನಿಸ್ತು, ಅದಕ್ಕೆ ಬಂದೆ ಅಂತ. ಯಶೋಮತಿ ಅಮ್ಮ ಹೇಳ್ತಾರೆ, ತುಂಬ ಚಿಕ್ಕವನಿರ್ಬೇಕಾದ್ರೆ ನೀನು ಅಮ್ಮ ಏನೋ ಕೆಟ್ಟ ಕನ್ಸು ಬೀಳ್ತು ಅಂತ ನಾನು ರೂಮಿಗೆ ಬರ್ತಿದ್ದೆ ನೆನಪಿದ್ಯೇನೋ ಅಂತ. ಅದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ಅಮ್ಮ ನಿನ್ನ ಬೆಚ್ಚಗಿನ ಅಪ್ಪಿಕೆ, ನಿನ್ನ ಕೈ ತುತ್ತು ಇದನ್ನೆಲ್ಲ ಹೆಂಗೆ ಮರೆಯೋಕ್ಕೆ ಸಾಧ್ಯ ಅಂತ. ಏನಿದು ಸಾರ್ಥಕ್, ಯಾಕೆ ಇಷ್ಟೊಂದು ಎಮೋಷ್ನಲ್ ಆಗಿ ಮಾತಾಡ್ತಿದ್ಯಾ ಅಂತ ಯಶೋಮತಿ ಅಮ್ಮ ಕೇಳ್ತಾರೆ. ಅದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ಯಾಕೋ ನೀನು ಮಡ್ಲು ಮೇಲೆ ಮಲ್ಕೋಬೇಕು ಅನ್ನಿಸ್ತಿದೆ ಅಮ್ಮ, ಮಲ್ಕೊಳ್ಳ ಅಂತ. ಅದಕ್ಕೆ ಯಶೋಮತಿ ಅಮ್ಮ ಹೇಳ್ತಾರೆ, ಚಿಕ್ಕವನಿರ್ಬೇಕಾದ್ರೆ ನಿನಗೆ ನನಗೆ ಅದು ಬೇಕು ಇದು ಬೇಕು, ನೀನು ತೊಡೆ ಮೇಲೆ ಮಲ್ಕೋಬೇಕು ಅಂತ ಡಿಮ್ಯಾಂಡ್ ಮಾಡಿ ತಗೋತಿದ್ದೆ, ಇವತ್ತೇನು ಪರ್ಮಿಷನ್ ತಗೋತಾ ಇರೋದು ಅಂತ. ನೀನು ದೊಡ್ಡವನಾಗಿದ್ದೀನಿ ಅಂತ ಪ್ರೂವ್ ಮಾಡಕ್ಕ ಈ ಅಮ್ಮನ ಮಡ್ಲು ಯಾವತ್ತಿದ್ರೂ ನಿಂದೆ, ಮಡ್ಲಲ್ಲಿ ಮಲ್ಕೋಬೇಕು ತಾನೆ, ಬಾ ಧಾರಾಳವಾಗಿ ಮಲ್ಕೋ, ಇದು ನಿಂದೆ ಸ್ವಂತ ಮಡ್ಲು ಅಂತ ಹೇಳ್ತಾರೆ. ಅದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ಪ್ರಪಂಚದಲ್ಲಿ ತುಂಬ ನೆಮ್ಮದಿ ಕೊಡೋದು ಜಾಗ ನಿನ್ನ ಮಡ್ಲು ಅಮ್ಮ ಅಂತ. ಯಶೋಮತಿ ಅವರು ಏನಾಯ್ತು ಮಗನೇ ಅಂತ ಕೇಳ್ತಾರೆ. ಅದಕ್ಕೆ ಸಾರ್ಥಕ್ ಅವರು ಯಾವ್ದ್ರ ಬಗ್ಗೆ ಕೇಳ್ತಿದ್ಯಮ್ಮ ಅಂತಾರೆ. ಅದಕ್ಕೆ ಯಶೋಮತಿ ಅವ್ರು ಹೇಳ್ತಾರೆ, ಅದನ್ನ ನೀನು ಹೇಳ್ಬೇಕಪ್ಪ, ಎತ್ತು ಹೊತ್ತು ಸಾಕಿ ಬೆಳೆಸಿರೋ ಮಗನ್ನ ಯಾವ ತಾಯಿ ಬೇಕಾದ್ರೆ ಅರ್ಥ ಮಾಡ್ಕೋತಾಳೆ. ಇವತ್ತು ನೀನು ನಾರ್ಮಲ್ ಆಗಿಲ್ಲ ಅಂತ ನನಗೆ ಗೊತ್ತಾಗ್ತಿದೆ, ಏನಾಯ್ತಪ್ಪ? ಅದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ಯಾಕೋ ನೈಟಿಂದ ನಿದ್ದೆನೇ ಬಂದಿಲ್ಲ ಅಮ್ಮ ಅಂತಾರೆ. ಅದಕ್ಕೆ ಯಶೋಮತಿ ಅವ್ರು ಹೇಳ್ತಾರೆ, ಅದನ್ನು ನೀನು ಕಣ್ಣು ನೋಡಿದ್ರೇ ಗೊತ್ತಾಗುತ್ತೆ, ಕೇಳೋದು ಬೇಡ ನೀನೇ ಹೇಳ್ತೀಯಾ ಅಂತ ಸುಮ್ಮನಿದ್ದೆ. ಅದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ತುಂಬ ಡಿಸ್ಟರ್ಬ್ ಆಗಿದ್ದೀನಮ್ಮ, ಅದಕ್ಕೆ ನಿನ್ನ ಹತ್ರ ಹೇಳ್ಕೊಳ್ಳೋಣ ಅಂತ ಬಂದೆ. ಅದಕ್ಕೆ ಯಶೋಮತಿ ಅವ್ರು ಹೇಳ್ತಾರೆ, ಅದೇನು ಹೇಳಪ್ಪ, ಕೇಳಿಸ್ಕೊಳ್ಳೋ ತಾಳ್ಮೆ ನಿನ್ನ ತಾಯಿಗಿದೆ ಅಂತ. ಅದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ಲೈಫಲ್ಲಿ ನಾವು ಅನ್ಕೊಂಡಿದ್ದಾಗಿಲ್ಲ ಅಂದರೆ ತುಂಬ ಡಿಸ್ಟರ್ಬ್ ಆಗುತ್ತೆ ಅಲ್ವಮ್ಮ ಅಂತ. ಅದಕ್ಕೆ ಯಶೋಮತಿ ಅವ್ರು ಹೇಳ್ತಾರೆ, ಈ ಥರ ಅಂದರೆ ಏನಾಗಿದೆ ಅಂತ. ಸಾರ್ಥಕ್ ಅವ್ರು ಹೇಳ್ತಾರೆ, ನನಗೇನಿಲ್ಲಮ್ಮ, ನನ್ನ ಫ್ರೆಂಡ್ ಲೈಫಲ್ಲಿ ಒಂದು ದೊಡ್ಡ ಕಿರಿಕಾಗಿದೆ ಅಂತ. ಅದಕ್ಕೆ ಯಶೋಮತಿ ಅವ್ರು ಹೇಳ್ತಾರೆ, ಹೌದಾ ಅಂತ. ಸಾರ್ಥಕ್ ಅವರು, ಹೂಮ, ಮ್ಯಾರಿಡ್ ಲೈಫಲ್ಲಿ ಅವ್ನು ತುಂಬ ಸೋತೋಗ್ಬಿಟ್ಟಿದ್ದಾನೆ. ಅದಕ್ಕೆ ಯಶೋಮತಿ ಅವರು ಸೈಲೆಂಟ್ ಆಗಿಬಿಡ್ತಾರೆ. ಸಾರ್ಥಕ್ ಅವರು, ಅಮ್ಮ ಕೇಳಿಸ್ಕೊತಿದ್ಯಾ ಅಂತಾರೆ. ಅದಕ್ಕೆ ಯಶೋಮತಿ ಅವರು ಹೂಪ ಅಂತ ಹೇಳ್ತಾರೆ. ಅವನ ಪಾರ್ಟ್ನರ್ ಜೊತೆ ಅವನಿಗೆ ಸೆಟ್ ಆಗ್ತಿಲ್ಲ ಅಮ್ಮ, ದಿನ ಯಾವುದಕ್ಕಾರ ಜಗಳ ಆಡ್ತಾನೆ ಇರ್ತಾರೆ, ಆದರೂ ಅವನು ಅವಳ ಜೊತೆನೇ ಇದ್ದಾನೆ. ಅದಕ್ಕೆ ಯಶೋಮತಿ ಅವ್ರು ಹೇಳ್ತಾರೆ, ಸಾರ್ಥಕ್ ಮದುವೆ ಅನ್ನೋದು ಬರೀ ಮೂರು ಗಂಟಲ್ಲಪ್ಪ, ಗಂಡ ಹೆಂಡ್ತಿನ ಒಬ್ರಿಗೊಬ್ರು ಬಿಟ್ಕೊಡ್ದೇನೆ ಕೊನೆವರೆಗೂ ಇರೋದೇ ಸಂಬಂಧ ಕಣಪ್ಪ ಅಂತ. ಸಾರ್ಥಕ್ ಅವ್ರು ಹೇಳ್ತಾರೆ, ನೀನು ಹೇಳೋದೇನೋ ನಿಜ ಅಮ್ಮ, ಆದರೆ ಅವರಿಬ್ಬರು ಅದನ್ನ ಪಾಲಿಸ್ಕೋತಿಲ್ಲ. ಅದಕ್ಕೆ ಯಶೋಮತಿ ಅವ್ರು ಹೇಳ್ತಾರೆ, ಸಾರ್ಥಕ್ ನಾವಿಬ್ಬರು ಎಷ್ಟ್ ಸತಿ ಜಗಳ ಆಡಿಲ್ಲ, ಎಷ್ಟ್ ಸತಿ ಕೋಪ ಮಾಡ್ಕೊಂಡಿಲ್ಲ, ಎಷ್ಟ್ ಸತಿ ಮನಸ್ತಾಪ ಆಗಿಲ್ಲ, ಅದೆಲ್ಲ ಆಗಿದೆ ಅಂತ ನೀನೇನ ಬಿಟ್ಬಿಟ್ಟಿದ್ಯಾ ಸಾರ್ಥಕ್ ಅಂತ ಕೇಳ್ತಾರೆ. ಸಾರ್ಥಕ್ ಅವರು ಇಲ್ಲ ಅಮ್ಮ ಅಂತಾರೆ. ಏನಕ್ಕೆ ಅಂತ ಕೇಳ್ತಾರೆ ಯಶೋಮತಿ ಅವರು. ಏನಕ್ಕೆ ಅಂದರೆ ನೀನು ನನ್ನ ಅಮ್ಮ ಅಲ್ವಾ? ಅದಕ್ಕೆ ಯಶೋಮತಿ ಅವ್ರು ಹೇಳ್ತಾರೆ, ಅದೇ ಕಣಪ್ಪ ಸಂಬಂಧಗಳಿಗೆ ಬೆಲೆ ಕೊಡೋದು ಅಂದರೆ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಸಂಬಂಧಗಳಿಗೆ ಬೆಲೆ ಕೊಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ಅವರಿಬ್ರು ಮಧ್ಯೆ ಹೊಂದಾಣಿಕೆನೇ ಇಲ್ಲ ಅಮ್ಮ ಅಂತ. ಇವಾಗ ಅವ್ನು ಏನು ಮಾಡಬೇಕು ಅಂತ ಟೆನ್ಷನಲ್ಲಿದ್ದಾನೆ. ಯಶೋಮತಿ ಅವ್ರು ಹೇಳ್ತಾರೆ, ಗಂಡ ಹೆಂಡತಿ ಅಂದಮೇಲೆ ಸಾವಿರ ಇರುತ್ತೆ, ಇಬ್ಬರು ಕಿತ್ತಾಡ್ಕೊಳ್ದೆ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದೇ ಅಲ್ವಪ್ಪ ಸಂಬಂಧ ಅಂದರೆ, ಇದೆಲ್ಲ ಈಗಿನ ಜನಕ್ಕೆ ಯಾಕೆ ಅರ್ಥ ಆಗಲ್ವೋ ಗೊತ್ತಿಲ್ಲ. ಅದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ಬಟ್ ಅವ್ನು ತುಂಬ ಒದ್ದಾಡ್ತಿದ್ದಾನಮ್ಮ, ಪ್ಯಾಚಪ್ ಮಾಡ್ಕೋಬೋದಾ ಇಲ್ಲಾಂದರೆ ಬ್ರೇಕಪ್ ಮಾಡ್ಕೋಬೋದಾ ಅಂತ. ಅದಕ್ಕೆ ಯಶೋಮತಿ ಅವ್ರು ಹೇಳ್ತಾರೆ, ಇದೆಲ್ಲ ನಿಂದೆ ಕತೆ ಅಂತ ಅನುಮಾನ ಬರ್ತಿದೆ ಅಂತ, ಆದರೆ ಬಾಯಿ ಬಿಟ್ಟು ಕೇಳೋ ಪರಿಸ್ಥಿತಿಲಿ ನಾನಿಲ್ಲ. ಸಾರ್ಥಕ್ ಅವ್ರು ಕೇಳ್ತಾರೆ, ನಿಂದೇನಮ್ಮ ಸಜೆಷನ್ ಇದರಲ್ಲಿ ಅಂತ. ಅದಕ್ಕೆ ಯಶೋಮತಿ ಅವ್ರು ಹೇಳ್ತಾರೆ, ತಪ್ಪು ಹುಡುಗಂದೇ ಆಗಿರಲಿ ಹುಡುಗಿದೇ ಆಗಿರಲಿ, ನನ್ನ ಗಂಡನೇ ಸರ್ವಸ್ವ ಅಂತ ಅವ್ರ ಮನೆ ಜನನೆಲ್ಲ ಬಿಟ್ಟು ಬಂದಿರ್ತಾಳೆ, ಆ ಹುಡುಗಿಗೆ ಮೋಸ ಆಗಬಾರ್ದು, ಹಂಗೇನೆ ಕೈಯೂ ಬಿಡಬಾರ್ದು ಅಂತ ಹೇಳ್ತಾರೆ. ನೀನೇನು ಹೇಳ್ತೀಯ ಸಾರ್ಥಕ್ ಅಂತಾರೆ. ಅದಕ್ಕೆ ಸಾರ್ಥಕ್ ಅವರು ಗೊತ್ತಾಗ್ತಿಲ್ಲ ಅಮ್ಮ, ಯೋಚನೆ ಮಾಡಿ ಹೇಳ್ತೀನಿ ಅಂತಾರೆ. ಅದಕ್ಕೆ ಯಶೋಮತಿ ಅವ್ರು ಹೇಳ್ತಾರೆ, ಯೋಚನೆ ಮಾಡಿ ಹೇಳ್ತೀನಿ ಅಂದರೆ? ಅದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ಯೋಚನೆ ಮಾಡಿ ಫ್ರೆಂಡ್ ಸಿಕ್ತಾಗ ಹೇಳ್ತೀನಿ ಅಂದೆ ಅಮ್ಮ ಅಂತ. ಇಲ್ಲಿ ಕಮಲಾ ಅವ್ರು ಹೇಳ್ತಾರೆ, ಶತಾಬ್ದಿ ಎಕ್ಸ್ಪ್ರೆಸ್ ಥರ ಸೌಂಡ್ ಮಾಡೋದಲ್ಲ, ಈಗ ಪ್ಯಾಸೆಂಜರ್ ಟ್ರೈನ್ ಥರ ಬರ್ತಿದ್ಯಲ್ಲ, ಎಲ್ಲಿ ನನ್ನ ನೆಕ್ಲೆಸು? ಅದಕ್ಕೆ ಶಂಕರ್ ಅವ್ರು ಕೇಳ್ತಾರೆ, ಯಾಕಮ್ಮ ವಧು ಏನು ಮಾತಾಡ್ತಾನೆ ಇಲ್ಲ ನೀನು ಅಂತ. ಅದಕ್ಕೆ ವಧು ಅವ್ರು ಹೇಳ್ತಾರೆ, ಅದು ಸಚಿನ್ ಬಾಬಾ ಮನೇಲಿ ಇಲ್ಲ ಅಪ್ಪ ಅಂತ. ಅದಕ್ಕೆ ಶಂಕರ್ ಅವ್ರು ಹೇಳ್ತಾರೆ, ಹೌದು ಎರಡು ಮೂರು ದಿನ ಮನೇಲಿ ಇರಲ್ಲ ಅಂತ ಹೇಳಿದ್ರು, ಆದರೆ ಯಾಕೆ ಅಂತ ಗೊತ್ತಿಲ್ಲ ಅಂತ.
ಬಿಡಿಸ್ಕೊಂಡು ತಗೊಬಂದಿರೋ ನಕ್ಲೆಸ್ನ ಅವ್ರು ಎಲ್ಲಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ ಅಪ್ಪ. ಅದಕ್ಕೆ ಕಮಲಾ ಅವ್ರು ಹೇಳ್ತಾರೆ, ಆಗಲೇ ಹೊಸ ನಾಟಕ ಶುರು ಮಾಡಿದ್ರಾ ಅಂತ. ಅದಕ್ಕೆ ಶಂಕರ್ ಅವ್ರು ಹೇಳ್ತಾರೆ, ಒಂದು ನಿಮಿಷ ಇರಿ ಕಮಲಮ್ಮ ಅವರೇ, ನಾನೇ ಅಳಿಯಂದ್ರಿಗೆ ಕಾಲ್ ಮಾಡಿ ಎಲ್ಲಿಟ್ಟಿದ್ದಾರೆ ಅಂತ ಕೇಳ್ತೀನಿ ಅಂತ. ಶಂಕರ್ ಅವರು ಸಚಿನ್ ಅವ್ರಿಗೆ ಕಾಲ್ ಮಾಡ್ತಾರೆ. ಸಚಿನ್ ಅವ್ರ ಫೋನು ಸ್ವಿಚ್ಡ್ ಆಫ್ ಬರ್ತಿರುತ್ತೆ. ಸಹನಾ ಅವ್ರು ಬಂದು ಹೇಳ್ತಾರೆ, ಅಪ್ಪ ನಾನು ಬೆಳಗ್ಗೆಯಿಂದ ಕಾಲ್ ಮಾಡ್ತಿದ್ದೀನಿ, ಅವ್ರ ಫೋನ್ ಸ್ವಿಚ್ಡ್ ಆಫ್ ಬರ್ತಿದೆ ಅಂತ. ಅದಕ್ಕೆ ಕಮಲಮ್ಮ ಅವ್ರು ಹೇಳ್ತಾರೆ, ಆಹಾ ಅಪ್ಪ ಮಕ್ಕಳು ಏನು ನಾಟಕ ಆಡ್ತೀರಾ ಅಂತ. ಸುಳ್ಳು ಹೇಳೋದನ್ನ ನಿಮ್ಮನ್ನ ನೋಡಿ ಕಲಿಬೇಕು. ಇನ್ನು ಉಳ್ದಿರೋದು ದೇವಕ್ಕಿ ಒಬ್ಳು, ಅವಳನ್ನು ಕರೀರಿ, ಅವಳು ಸುಳ್ಳು ಹೇಳಿ, ನಾಚಿಕೆ ಆಗಬೇಕು ನಿಮಗೆಲ್ಲ. ಅದಕ್ಕೆ ಶೋಭಾ ಅವ್ರು ಹೇಳ್ತಾರೆ, ಮೌ ಯಾರಿಗೆ ಹೇಳ್ತಿದ್ಯಾ, ನೋಡಿ ಮಾಡಿ ಬೈ, ನಿನ್ನ ಒಡವೆ ವಿಷಯದಲ್ಲಿ ನಾನಿಲ್ಲ, ಯಾರು ಮಾಡಿದಾರೋ ಅವ್ರಿಗೆ ಹೇಳು. ಅದಕ್ಕೆ ಕಮಲಮ್ಮ ಅವ್ರು ಹೇಳ್ತಾರೆ, ನೋಡಿ ಎಲ್ಲರೂ ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ, ನನ್ನ ಗಂಡ ನನಗೆ ನೆಕ್ಲೆಸ್ ಮಾಡಿಕೊಟ್ಟಿಲ್ಲ, ನಾನು ಬಡ್ಡಿಗೆ ಬಿಟ್ಟು ಚೀಟಿ ವ್ಯವಹಾರ ಮಾಡಿ ನಾನು ನೆಕ್ಲೆಸ್ ಮಾಡಿಸ್ಕೊಂಡಿರೋದು. ಇನ್ನು ಅರ್ಧ ಗಂಟೆ ಟೈಮ್ ಕೊಡ್ತೀನಿ, ನನ್ನ ನೆಕ್ಲೆಸು ನನ್ನ ಹತ್ರ ಬಂದು ಸೇರಬೇಕು, ಇಲ್ಲ ಅಂದರೆ ನಾನು ಪೊಲೀಸ್ ಹತ್ರ ಹೋಗ್ತೀನಿ. ಅದಕ್ಕೆ ವಧು ಅವ್ರು ಹೇಳ್ತಾರೆ, ಪ್ಲೀಸ್ ಅದರೆಲ್ಲ ಮಾತಾಡಬೇಡಿ ಆಂಟಿ, ಬಾವ ಆಲ್ರೆಡಿ ಆ ನೆಕ್ಲೆಸ್ನ ಬಿಡಿಸ್ಕೊಂಡು ಬಂದಿದ್ದಾರೆ, ಆದರೆ ಎಲ್ಲಿಟ್ಟಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ಅಷ್ಟೆ. ಅದಕ್ಕೆ ಕಮಲಮ್ಮ ಅವ್ರು ಹೇಳ್ತಾರೆ, ಇಷ್ಟು ದಿನ ನಿನ್ನ ನನ್ನ ಮಗಳು ಅಂತ ಅನ್ಕೊಂಡಿದ್ದೆ, ಆದರೆ ಈಗ ಗೊತ್ತಾಗ್ತಿದೆ ನೀನು ಲಾಯರ್ ಅಂತ. ಸಮಯ ಸಂದರ್ಭಕ್ಕೆ ಹೇಗೆ ಬೇಕೋ ಹಾಗೆ ಮಾತು ಬದಲಾಯಿಸೋಕ್ಕೆ ಬರಬೇಡ. ಅದಕ್ಕೆ ಶಂಕರ್ ಅವ್ರು ಹೇಳ್ತಾರೆ, ತಾಳ್ಮೆ ಇರಲಿ ಕಮಲಮ್ಮನವರೇ, ಅಳಿಯ ಎಲ್ಲಿಟ್ಟಿದ್ದಾರೆ ನೆಕ್ಲೆಸ್ ಅಂತ ಗೊತ್ತಾಗ್ತಿಲ್ಲ, ಅವ್ರು ಬಂದ ತಕ್ಷಣ ನೋಡ್ಬಿಟ್ಟು ತಲುಪಿಸ್ತೀವಿ ಅಂತ. ಕಮಲಮ್ಮನವ್ರು ಹೇಳ್ತಾರೆ, ಇವತ್ತು ನನ್ನ ಒಡವೆ ನನ್ನ ಕೈಗೆ ಕೊಡೋ ತನಕ ನಾನು ಈ ಹೊಸ್ಲು ದಾಟೋಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಕುತ್ಕೋತಾರೆ. ಇಲ್ಲಿ ವೀಕ್ಷಿ ಅವ್ರು ಹೇಳ್ತಾರೆ, ಗೌರಿ ಆದಿಗೆ ರೈಸ್ ಬಡಿಸ್ಬೇಡ ಅಂತ. ಆದಿ ಅವರು ಯಾಕೆ ಅಂತ ಕೇಳ್ತಾರೆ. ಅದಕ್ಕೆ ವೀಕ್ಷಿ ಅವರು ಫಿಟ್ ಆ್ಯಂಡ್ ಫೈನ್ ಆಗಿರೋಕ್ಕೆ ನೀನು ಪ್ರೋಟೀನ್ ಫುಡ್ ತಿನ್ನಬೇಕು ಅಂತ. ಅದಕ್ಕೆ ಆದಿ ಅವ್ರು ಹೇಳ್ತಾರೆ, ನಾನು ಜಿಮ್ಗೆ ಹೋಗಿ ಬಾಡಿ ಬಿಲ್ಡರ್ ಆಗೋ ಅವಶ್ಯಕತೆ ಇಲ್ಲ, ನೀನು ಬಡಿಸು ಗೌರಿ ಅಂತ. ಆದಿ ಅವ್ರು ಹೇಳ್ತಾರೆ, ಅದು ಸರಿ ದೊಡ್ಡಮ್ಮ ಅವರೇ ನೀನು ತಿಂಡಿಗೆ ಬಂದಿಲ್ವಲ್ಲ, ಅಣ್ಣ ಅದಕ್ಕೇನು ಕಾಣ್ತಿಲ್ವಲ್ಲ. ಅದಕ್ಕೆ ತರಂಗ ಅವ್ರು ಹೇಳ್ತಾರೆ, ಅಣ್ಣ ಅದಕ್ಕೆ ರೂಮಲ್ಲಿದ್ದಾರೆ ಅನ್ಸುತ್ತೆ, ದೊಡ್ಡಮ್ಮ ದೇವ್ರ ಮನೇಲಿದ್ರು, ಯಾಕೋ ಮೂಡ್ ಸರಿ ಇಲ್ಲ ಅನ್ಸುತ್ತೆ, ಡಲ್ಲಾಗಿದ್ರು. ಅದಕ್ಕೆ ಆದಿ ಅವರು, ಹೌದಾ ಅಂಥದ್ದೇನಾಯ್ತು ಮಾ, ನೀನು ಮತ್ತೆ ದೊಡ್ಡಮ್ಮಂಗೆ ಏನು ಹೇಳ್ಕೊಟ್ಟಿಲ್ಲ ತಾನೆ? ಅದಕ್ಕೆ ತರಂಗ ಅವ್ರು ಹೇಳ್ತಾರೆ, ಅಣ್ಣ ನಿಂದೊಳ್ಳೆ ಕತೆ ಆಯ್ತಲ್ಲ, ಅಮ್ಮ ಏನು ಹೇಳ್ತಾರೆ ಪಾಪ. ಅದಕ್ಕೆ ಆದಿ ಅವ್ರು ಹೇಳ್ತಾರೆ, ಲಾಯರ್ ವಧು ಅವ್ರ ಬಗ್ಗೆ ದೊಡ್ಡಮ್ಮನ ಹತ್ರ ಹೇಳಿದ ಅಮ್ಮ ತಾನೇ, ನಿನಗೆ ಗೊತ್ತಿಲ್ವಾ, ಸುಮ್ಮನೆ ತಿನ್ನು ಅಂತ. ಅದಕ್ಕೆ ಕಾಮಾಕ್ಷಿ ಅವ್ರು ಹೇಳ್ತಾರೆ, ಇದೊಳ್ಳೆ ಕತೆ ಆಯ್ತಲ್ಲ, ಅಂಥದ್ದೇನೋ ಹೇಳಿದ್ದೀನಿ. ಅದಕ್ಕೆ ಆದಿ ಅವ್ರು ಹೇಳ್ತಾರೆ, ಏನು ಹೇಳಿದ್ರಿ ನಾ ಅಣ್ಣನ ಬಗ್ಗೆ ದೊಡ್ಡಮ್ಮನಿಗೆ ಅನುಮಾನ ಬರೋ ಥರ ಮಾಡಿದ್ರಿ, ಈ ಸರ್ತಿ ಏನೋ ಸರಿ ಹೋಯ್ತು, ಆದ್ರೆ ಇದೇ ಕಂಟಿನ್ಯೂ ಆದ್ರೆ ಅವರಿಬ್ರು ಸಂಬಂಧ ಹಾಳಾಗಲ್ವಾ? ಅಣ್ಣನಿಗೆ ದೊಡ್ಡಮ್ಮ ಅಂದ್ರೆ ಪ್ರಾಣ, ದೊಡ್ಡಮ್ಮನಿಗೂ ಅಣ್ಣ ಅಂದ್ರೆ ತುಂಬಾ ಇಷ್ಟ, ಇವರಿಬ್ರು ಮಧ್ಯೆ ತಂದಿ ಹಿಡಿದ್ರಲ್ಲಿ ಎಷ್ಟು ಮಟ್ಟಕ್ಕೆ ಸರಿ ಇದೆ ಅಮ್ಮ? ತರಂಗ ಅವ್ರು ಕೇಳ್ತಾರೆ, ಇದನ್ನೆಲ್ಲ ನಿನ್ಗೆ ಯಾರಣ್ಣ ಹೇಳಿದ್ದು ಅಂತ. ಅದಕ್ಕೆ ಆದಿ ಅವರು ವೀಕ್ಷಿ ಅವ್ರ ಮಕ್ಕನ ನೋಡಿ ಸುಮ್ಮನಾಗ್ತಾರೆ. ಕಾಮಾಕ್ಷಿ ಅವ್ರಿಗೆ ವೀಕ್ಷಿ ಅವರೇ ಹೇಳಿರೋದು ಅಂತ ಗೊತ್ತಾಗಿ, ಈ ಮನೆಯಲ್ಲಿ ನಮ್ಗಾಗದೇದವರು ತುಂಬ ಜನ ಇದ್ದಾರೆ, ನಮ್ಮ ಬಗ್ಗೆ ಚುಚ್ಕೊಡೋರು ಇದ್ದಾರೆ ಅಂತ ಇವಾಗ ಗೊತ್ತಾಗ್ತಿದೆ. ಅದಕ್ಕೆ ಆದಿಯವ್ರು ಹೇಳ್ತಾರೆ, ದೊಡ್ಡಮ್ಮನಿಗೆ ನೀನು ಮಾಡಿದ್ದು ಅದೇ ಅಲ್ವಮ್ಮ ಅಂತ. ಅದಕ್ಕೆ ಕಾಮಾಕ್ಷಿ ಅವ್ರು ಹೇಳ್ತಾರೆ, ನನ್ನ ಬಗ್ಗೆ ಯಾರು ಹೇಳಿದ್ರು ಅಂತ ನೀನು ನಂಬ್ತಿದ್ಯಲ್ಲೋ ಅಂತ. ಅದಕ್ಕೆ ಆದಿ ಅವರು ನಿಜ ಹೇಳ್ತಿರೋದಕ್ಕೆ ಅಲ್ವಮ್ಮ ನಂಬ್ತಿರೋದು.
ಆದಿ ಅವ್ರು ಹೇಳ್ತಾರೆ, ದಯವಿಟ್ಟು ಈ ಥರ ಇನ್ನೊಂದ್ಸತಿ ರಿಪೀಟ್ ಮಾಡಬೇಡಿ, ಎಲ್ಲರೂ ನೆಮ್ಮದಿನೂ ಹಾಳಾಗುತ್ತೆ ಅಂತ. ಅದಕ್ಕೆ ಕಾಮಾಕ್ಷಿ ಅವ್ರು ಕಿರ್ಚಾಡ್ತಿದ್ರೆ, ಈ ಮನೇಲಿ ಏನೇ ಕೆಟ್ಟದ್ದು ನಡೆದ್ರು ನಂದೇ ಆಗಿರುತ್ತೆ, ಏನೇ ತಪ್ಪು ನಡೆದ್ರು ಅದು ನಂದೇ ಆಗಿರುತ್ತೆ, ಎಲ್ಲರಿಗೂ ಕಂಪೇರ್ ಮಾಡಕ್ಕೆ ನಾನೊಬ್ಳು ಸಿಕ್ಕಿದ್ದೀನಿ ಅಂತ ಕಿರ್ಚಾಡ್ತಿರ್ತಾರೆ. ಅಷ್ಟರಲ್ಲಿ ಯಶೋಮತಿ ಅವ್ರು ಬರ್ತಾರೆ. ಎಲ್ಲರಿಗೂ ಹೇಳ್ತಾರೆ, ಏನಿದು ಎಲ್ಲರೂ ಬ್ರೇಕ್ಫಾಸ್ಟ್ ಟೇಬಲಲ್ಲಿ ಖುಷಿ ಖುಷಿಯಾಗಿ ಊಟ ಮಾಡಲಿ ತಿಂಡಿ ತಿನ್ನಲಿ ಅಂತಂದರೆ ಕಿರ್ಚಾಡ್ತಿದ್ದೀರಾ? ಅದಕ್ಕೆ ಆದಿ ಅವ್ರು ಹೇಳ್ತಾರೆ, ಏನಿಲ್ಲ ದೊಡ್ಡಮ್ಮ, ಅಮ್ಮ ಆಫೀಸ್ ವಿಷಯ ಕೇಳ್ತಿದ್ರು, ಅದ್ರ ಬಗ್ಗೆ ಹೇಳ್ತಿದ್ದೆ ಅಷ್ಟೇ ಅಂತ. ಅದಕ್ಕೆ ಯಶೋಮತಿ ಅವ್ರು ಹೇಳ್ತಾರೆ, ಇದು ಆಫೀಸ್ ವಿಷಯ ಥರ ಕೇಳಿಸ್ತಿರ್ಲಿಲ್ಲ ನನಗೆ, ಏನೋ ಗಲಾಟೆ ಥರ ಇತ್ತು. ಅದಕ್ಕೆ ಆದಿ ಅವ್ರು ಹೇಳ್ತಾರೆ, ಅಯ್ಯೋ ದೊಡ್ಡಮ್ಮ ಆ ಥರ ಏನಿಲ್ಲ, ಬನ್ನಿ ಫಸ್ಟು ನೀವು ಕುತ್ಕೊಳ್ಳಿ, ತಿಂಡಿ ಮಾಡಿ ಗೌರಿ ಬಡ್ಸು ಅಂತ ಹೇಳ್ತಾರೆ. ಸಾರ್ಥಕ್ ಅವರು ತಿಂಡಿ ಮಾಡಕ್ ಬರ್ತಾರೆ. ಯಶೋಮತಿ ಅಮ್ಮ ಸಾರ್ಥಕ್ ಪ್ರಿಯಾಂಕ ಎಲ್ಲಿ ಅಂತ ಕೇಳ್ತಾರೆ. ಅದಕ್ಕೆ ಸಾರ್ಥಕ್ ಹೇಳ್ತಾರೆ, ಗೊತ್ತಿಲ್ಲ ಅಮ್ಮ, ರೆಡಿ ಆಗ್ತಿರ್ಬೇಕು ಅಂತ. ಅದಕ್ಕೆ ಯಶೋಮತಿ ಅಮ್ಮ ಹೇಳ್ತಾರೆ, ಅದನ್ನ ಯಾಕೆ ಇಷ್ಟೊಂದು ಡೌಟಲ್ಲಿ ಹೇಳ್ತಿದ್ಯಾ ಅಂತ. ಅದಕ್ಕೆ ಸಾರ್ಥಕ್ ಅವರು, ಡೌಟಾ, ಆ ಥರ ಏನಿಲ್ಲ ಅಮ್ಮ. ಯಶೋಮತಿ ಅಮ್ಮ ಕೇಳ್ತಾರೆ, ಅಲ್ಲ ಅವಳು ರೆಡಿ ಆಗಿದ್ದಿದ್ರೆ ಒಟ್ಟಿಗೆ ತಿಂಡಿಗೆ ಬರ್ಬೋದಿತ್ತಲ್ಲ ಅಂತ. ಅದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ಇಲ್ಲ ಅಮ್ಮ ನನಗೆ ಆಫೀಸ್ಗೆ ಲೇಟ್ ಆಯಿತು, ಅದಕ್ಕೆ ನಾನು ಬಂದೆ. ಸಾರ್ಥಕ್ ಅವ್ರು ಕೇಳ್ತಾರೆ, ಯಾಕಮ್ಮ ಎದ್ದೆ ಅಂತ. ಅದಕ್ಕೆ ಯಶೋಮತಿ ಅವ್ರು ಹೇಳ್ತಾರೆ, ಏನಿಲ್ಲ ನಾನೊಂದು ಐದು ನಿಮಿಷ ಬರ್ತೀನಿ, ನೀವೆಲ್ಲ ತಿಂಡಿ ತಿನ್ನಿ, ನಾನು ಆಮೇಲೆ ತಿಂತೀನಿ ಅಂತ ಅಲ್ಲಿಂದ ಹೊರಡ್ತಾರೆ. ಆದಿ ಅವ್ರು ಹೇಳ್ತಾರೆ, ಅಣ್ಣ ಬೇಗ ತಿಂಡಿ ತಿನ್ನು, ಮೀಟಿಂಗ್ಗೆ ಟೈಮ್ ಆಯಿತು ಅಂತ. ಯಶೋಮತಿ ಅವರು ಪ್ರಿಯಾಂಕಾ ಅವ್ರ ರೂಮಿಗೆ ಬಂದು, ಗುಡ್ ಮಾರ್ನಿಂಗ್ ಪ್ರಿಯಾಂಕಾ, ರೆಡಿ ಆಗಿದ್ರೆ ತಿಂಡಿ ತಿನ್ನಕ್ಕೆ ಬಾಮ್ಮ ಅಂತ ಕರೀತಾರೆ. ಅದಕ್ಕೆ ಪ್ರಿಯಾಂಕಾ ಅವ್ರು ಹೇಳ್ತಾರೆ, ಇವತ್ತು ನನಗೆ ತಿಂಡಿ ತಿನ್ನೋ ಭಾಗ್ಯ ಇಲ್ಲ ಅನಿಸುತ್ತೆ ಅತ್ತೆ, ನೀವು ಹೋಗಿ ತಿಂಡಿ ಮಾಡ್ಕೊಳ್ಳಿ ಅಂತ. ಅದಕ್ಕೆ ಯಶೋಮತಿ ಅವ್ರು ಹೇಳ್ತಾರೆ, ತಿಂಡಿ ತಿನ್ನೋಕೆ ಎಂಥ ಭಾಗ್ಯಮ್ಮ, ನಮ್ಮದೇ ಮನೆ ನಮ್ಮದೇ ವಸ್ತುಗಳು, ತಿಂಡಿನೂ ಸಮಯಕ್ಕೆ ರೆಡಿ ಆಗಿರುತ್ತೆ, ಅದನ್ನು ತಿನ್ನೋಕೆ ಯಾಕೆ ಇಷ್ಟು ಯೋಚನೆ ಮಾಡ್ತಿದ್ಯಾ? ಅದಕ್ಕೆ ಪ್ರಿಯಾಂಕಾ ಅವ್ರು ಹೇಳ್ತಾರೆ, ಎಲ್ಲ ಸಮಯದಲ್ಲೂ ನಮ್ಮವರು ನಮ್ಮವರಾಗಿರಲ್ಲ ಅತ್ತೆ, ನಮ್ಮವ್ರ ಥರ ವರ್ತಿಸಲ್ಲ, ಬೇರೆ ರೀತಿ ವರ್ತಿಸ್ತಾರೆ ಅಂತ. ಅದಕ್ಕೆ ಉದಾಹರಣೆನೇ ನಾನು ಅತ್ತೆ. ಅದಕ್ಕೆ ಯಶೋಮತಿ ಅವ್ರು ಕೇಳ್ತಾರೆ, ಯಾಕಮ್ಮ ಪ್ರಿಯಾಂಕಾ ಏನಾಯಿತು? ಪ್ರಿಯಾಂಕಾ ಅವರು, ನೋಡಿ ಅತ್ತೆ ಹೆಂಗಾಗಿದೆ ಅಂತ. ಅದಕ್ಕೆ ಯಶೋಮತಿ ಅವರು, ಏನಮ್ಮ ಪ್ರಿಯಾಂಕಾ ಇದು ಕೆನ್ನೆ ಕಂದದಾಗಿದೆ? ಅದಕ್ಕೆ ಪ್ರಿಯಾಂಕಾ ಅವ್ರು ಹೇಳ್ತಾರೆ, ಒಡಿಸ್ಕೊಂಡಿರೋ ಗಾಯದ ಗುರ್ತು ಅತ್ತೆ ಅಂತ. ಅದಕ್ಕೆ ಯಶೋಮತಿ ಅವರು, ಒಡಿಸ್ಕೊಂಡಿರೋದ, ಯಾರಮ್ಮ ನಿನ್ಗೆ ಹೊಡೆದಿದ್ದು ಅಂತ ಕೇಳ್ತಾರೆ. ಅದಕ್ಕೆ ಪ್ರಿಯಾಂಕಾ ಅವ್ರು ಹೇಳ್ತಾರೆ, ಸಾರ್ಥಕ್ ಹೊಡೆದಿದ್ದು ಅತ್ತೆ, ನಿಮ್ಮ ಮುದ್ದಿನ ಮಗ ಫಾರ್ the first time ನನ್ನ ಮೇಲೆ ಕೈ ಮಾಡಿದ್ದು ಅಂತ ಹೇಳ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ ಸ್ನೇಹಿತರೆ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.